ಲೋಕಸಭಾ ಚುನಾವಣೆ 2024 ಉತ್ತಮ ಫಲಿತಾಂಶದ ನಿರೀಕ್ಷೆಯಲ್ಲಿದ್ದೇವೆ ಎಂದು ಆಶಾಭಾವನೆ ವ್ಯಕ್ತಪಡಿಸಿದ ಶಾಸಕ ಎ.ಎಸ್. ಪೊನ್ನಣ್ಣ. ಅಂತಿಮವಾಗಿ ಚುನಾವಣೆಯಲ್ಲಿ ಮತದಾರರು ನೀಡುವ ತೀರ್ಪಿಗೆ ನಾವೆಲ್ಲರೂ ತಲೆಬಾಗುತ್ತೇವೆ. ಮತ ಎಣಿಕೆಗೂ ಮುನ್ನ ಕೊಡಗು ಧ್ವನಿಯೊಂದಿಗೆ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ ಶಾಸಕ ಪೊನ್ನಣ್ಣ. ರಾಜ್ಯದಲ್ಲಿ 15 ಲೋಕಸಭಾ ಸ್ಥಾನಗಳಲ್ಲಿ ಗೆಲುವು ಸಾಧಿಸುವ ವಿಶ್ವಾಸವಿದೆ ಎಂದ ಶಾಸಕ ಪೊನ್ನಣ್ಣ.
ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಪಕ್ಷ ಅತಿ ಉತ್ತಮವಾದಂಥ ಪ್ರದರ್ಶನವನ್ನು ಕೊಡಲಿದೆ, ಅದರ ಬಗ್ಗೆ ಎರಡನೇ ಮಾತೇ ಇಲ್ಲ. ಮೈಸೂರಿನಲ್ಲಿ ಲೋಕಸಭಾನಲ್ಲೂ ಕೂಡ ನಾವು ಮುಂದೆ ಇದ್ದೀವಿ ಅಂತ ಹೇಳುವಂಥ ನಂಬಿಕೆ ಮತ್ತು ವಿಶ್ವಾಸ ನನಗಿದೆ. ನಮ್ಮ ಕಾರ್ಯಕರ್ತರು, ಮುಖಂಡರು, ನಾಯಕರು ಎಲ್ಲರೂ ಕೂಡ ಈ ಬಾರಿ ಹೆಚ್ಚಾಗಿ ಶ್ರಮಿಸಿದ್ದಾರೆ. ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ಕೆಲಸವನ್ನು ಮಾಡಿದ್ವಿ, ಅದೇ ರೀತಿ ಕೆಲಸವನ್ನು ನಾವು ಈ ಸತಿ ಲೋಕಸಭಾನಲ್ಲೂ ಕೂಡ ಮಾಡಿದ್ದೇವೆ. ಜನರ ಪ್ರತಿಕ್ರಿಯೆ ಕೂಡ ಉತ್ತಮವಾಗಿದೆ. ನಾವು ಇಲ್ಲಿ ಒಳ್ಳೆಯ ಒಂದು ಫಲಿತಾಂಶ ಸಿಗ್ತದೆ ಅಂತ ಹೇಳುವಂಥ ನಿರೀಕ್ಷೆಯಲ್ಲಿ.
ಸರ್, ಮುಖ್ಯಮಂತ್ರಿ ಆದಿಯಾಗಿ ಎಲ್ಲ ಸಚಿವರನ್ನ ಕೂಡ ತಾವು ಕೊಡಗು ಜಿಲ್ಲೆಗೆ ಬರಮಾಡಿಕೊಂಡು ಲೋಕಸಭಾ ಚುನಾವಣೆಯನ್ನು ಎದುರಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿದಿರಿ. ಇದ್ರ ಬಗ್ಗೆ ಸರ್ ಏನು?
ಇವತ್ತು ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಇವರೆಲ್ಲರೂ ಕೂಡ ಚುನಾವಣೆಯ ಪ್ರಚಾರವನ್ನು ತಮ್ಮದೇ ಆದಂಥ ರೀತಿಯಲ್ಲಿ ನಡೆಸಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಇಬ್ಬರೂ ಭೇಟಿ ಮಾಡಬೇಕು ಅಂಥೇಳಿ ಅವರು ತೀರ್ಮಾನವನ್ನು ತಗೊಂಡು ಅದರ ಪ್ರಯುಕ್ತ ಕೊಡಗು ಜಿಲ್ಲೆಗೆ ಕೂಡ ಬಂದಿದ್ದಾರೆ. ಅದರಲ್ಲೇನು ವಿಶೇಷತೆ ಇಲ್ಲ, ಅದು ಚುನಾವಣೆ ಪ್ರಚಾರ ಬಂದಿದ್ದಾರೆ, ಚುನಾವಣೆ ಪ್ರಚಾರದಲ್ಲಿ ಮಾತಾಡಿದ್ದಾರೆ. ಅವರ ಸಭೆಯಲ್ಲಿ ಬಹುಶಃ ನಮ್ಮ ಜಿಲ್ಲೆಯ ಇತಿಹಾಸದಲ್ಲೇ ಸೇರಿಲ್ಲ ಅಂತ ದೊಡ್ಡ ಪ್ರಮಾಣದಲ್ಲಿ ಜನ ಸೇರಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಅದರಿಂದ ಪ್ರತಿಕ್ರಿಯೆ ಉತ್ತಮವಾಗಿದೆ, ನಾವು ಗೆಲ್ತೀವಿ ಅಂತ ಹೇಳುವಂಥ ನಿರೀಕ್ಷೆ ಇದೆ. ಕೊನೆಯದಾಗಿ ಮತದಾರರು ಕೊಡೋ ತೀರ್ಪಿಗೆ ನಾನು ಯಾವಾಗಲೂ ಹೇಳುವಂಥ ಮಾತು, ನಾವೆಲ್ಲರೂ ಕೂಡ ತಲೆಬಾಗು.
ಸರ್, ವಿರಾಜಪೇಟೆ ಕ್ಷೇತ್ರದಲ್ಲಿ ವಿಶೇಷವಾಗಿ ತಮ್ಮ ಮುಂದಾಳತ್ವದಲ್ಲಿ ಒಂದಷ್ಟು ಹೆಚ್ಚಿನ ಮತ ನಿರೀಕ್ಷೆ ತಾವು ಮಾಡ್ತಾ ಇದ್ದೀರಾ.
ಈಗ ನಾನಿಲ್ಲಿಯ ಶಾಸಕ, ಜನ ನನಗೆ ಅವಕಾಶವನ್ನು ಮಾಡಿದ್ದಾರೆ, ಆಶೀರ್ವಾದವನ್ನು ಮಾಡಿದ್ದಾರೆ. ಅದರಿಂದ ನಾನಿಲ್ಲಿ ಹೆಚ್ಚಾಗಿ ಕೆಲಸವನ್ನು ಮಾಡಿ ಜನರ ಮನ ಗೆಲ್ಲುವಂಥದ್ದು ನನ್ನ ಕರ್ತವ್ಯ. ಆ ರೀತಿಯಲ್ಲಿ ನಾನು ನನ್ನ ಕರ್ತವ್ಯವನ್ನು ನೆರವೇರಿಸಿದ್ದೀನಿ ಅಂತ ಹೇಳುವಂಥ ನಂಬಿಕೆ ನನಗಿದೆ. ಜನ ಅದರ ಆಧಾರದ ಮೇಲೆ ಮತವನ್ನು ಕೂಡ ಕೊಡ್ತಾರೆ, ಅದು ಮತವಾಗಿ ಪರಿವರ್ತನೆ ಆಗ್ತದೆ ಅಂತ ಹೇಳುವಂಥ ವಿಶ್ವಾಸ ಕೂಡ ಇದೆ. ಕೊನೆಯದಾಗಿ ಮತಪೆಟ್ಟಿಗೆ ತೆರೆದಾಗೆ ಗೊತ್ತಾಗುತ್ತೆ.
ರಾಜ್ಯದಲ್ಲಿ ಬಹುತೇಕ ತಮಗೆ ಎಷ್ಟು ಈ ಸರಿ ಸ್ಥಾನಗಳು ಲಭ್ಯ ಆಗ್ಬೋದು?
ನಾವು 15, ಕನಿಷ್ಠ 15 ಸ್ಥಾನಗಳು ಬರ್ತದೆ ಅಂಥೇಳಿ ನಮ್ಮೆಲ್ಲ ಇದು ನಿರೀಕ್ಷೆ ಇದೆ. ಮತ್ತು ನಾವು ಮಾಡಿರುವಂಥ ಸರ್ವೆಗಳಲ್ಲೂ ಕೂಡ 15ರಿಂದ 18 ಸ್ಥಾನಗಳು ಲೋಕಸಭಾನಲ್ಲಿ ಗೆಲ್ತೀವಿ ಅಂತ ಹೇಳುವಂಥ ವರದಿಗಳು ಕೂಡ ನಮಗಿದೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.